Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಇವತ್ತು ಬೆಳಗ್ಗೆನೇ ನಾನು ಡೈಲಿ ಏಳೋದು 5 ಗಂಟೆಗೇ. ಇವಾಗ ನನ್ನ ಮಗಳು ಸ್ವಲ್ಪ ಎದ್ದು ಹಾಲು ಕೇಳಿದ್ಲು, ಅವ್ಳಿಗೆ ಹಾಲು ಕುಡಿಸಿ ಏಳೋಷ್ಟೊತ್ತಿಗೆ ಇದು 6 ಆಯಿತು. ಎದ್ದು 6:30 ಅನ್ನೋಷ್ಟೊತ್ತಿಗೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೋಬೇಕು ನಾನು. ರೊಟ್ಟಿ, ಪಲ್ಯ, ಅನ್ನ, ಸಾಂಬಾರು ಮತ್ತು ಇಷ್ಟೆಲ್ಲ ಅಡುಗೆ ಮಾಡಿದ್ದೆ ನಾನು. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ ನನಗೆ ಹಿಡ್ಕೊಂಡು, ನಂದು ಇನ್ನೂ ಅದು ಸೆಲ್ಫಿ ಸ್ಟಿಕ್ ಇಲ್ಲ ಹಿಟ್ಟು ಮಾಡಬೇಕಂದ್ರೆ, ಹಾಗಾಗಿ ಮಾಡ್ತಾನೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಂದು ಡೈಲಿ ಇಷ್ಟು ಕೆಲಸ ಇರುತ್ತೆ. ಬೇಗನೆ ಏಳಬೇಕು ನಾನು 5 ಗಂಟೆಗೆ ಬೆಳಿಗ್ಗೆ ಎದ್ದು ಅಡುಗೆ ಕೆಲಸ ಎಲ್ಲ ಮಾಡಬೇಕು. ರೊಟ್ಟಿ ಮಾಡಿದೆ, ರೊಟ್ಟಿ ಮಾಡಿ ಮತ್ತು ಚಹಾ ಅದೆಲ್ಲ ಕಾಯಿಸ್ದೆ. ಇನ್ನು ನೋಡಿ ಕತ್ತಲಾಗಿತ್ತು 4 ಇನ್ನೂ. ಆಮೇಲೆ ಸ್ವಲ್ಪ ರೊಟ್ಟಿ ಬೇಗ ಬೇಗ ಮಾಡಿ ತೆಗಿಯೋಣ ಅಂತ ಹೇಳಿ ರೊಟ್ಟಿ ಮಾಡ್ತಾಯಿದ್ದೆ ಬೇಗ ಬೇಗ. ನನ್ನ ಮಗಳು ಮಲಗಿದ್ಲು, ಕೌಶಿಕ್ನು ಮಲಗಿದ್ದ. ನನ್ನ ಮಗಳು ಎದ್ದು ಬಿಡ್ತಾಳೆ ಆಮೇಲೆ 6 ಗಂಟೆ ಅನ್ನೋಷ್ಟೊತ್ತಿಗೆ. ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು, ನಮ್ಮ ಯಜಮಾನ್ರು 6:30ಗೆ ಹೋಗ್ತಾರೆ ಬೆಳಗ್ಗೆನೇ, ಅದಕ್ಕೆ ಬಾಕ್ಸ್ ಕಟ್ಟಬೇಕು ಅಂತ ಹೇಳಿ ಬೇಗ ಬೇಗನೆ ಮಾಡ್ತಾಯಿದ್ದೆ. ಈ ವಿಡಿಯೋದಲ್ಲಿ ನೋಡಿ, ನಾನು ಇಷ್ಟು ಬೆಳಗ್ಗೆನೇ ಎದ್ದು ಸಾಯಂಕಾಲವರೆಗೂ ಕೆಲಸ ಆಗುತ್ತೆ ನಂದು. ಸೊ ಸ್ವಲ್ಪನೇ ಮಾಡಿದ್ದೀನಿ, ಪೂರ್ತಿ ಮಾಡಿದರೆ ತುಂಬ ಲೆಂತಿ ಆಗಿಬಿಡ್ತಾಯಿತ್ತು ಅದು ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲದವರೆಗೂ ಅಂತ ಹೇಳಿದರೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಅದು ಸುಮ್ಮನೆ ಲಾಂಗ್ ಆದರೆ ನೋಡೋಕೆ ಬೇಜಾರಾಗುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಬೆಳಗ್ಗೆ ಎದ್ದು ಎಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಓಟು ಕಸ ಗುಡಿಸಿ ಮತ್ತು ಬಾಗಿಲು ತೊಳೆದು ಪೂಜೆ ಮಾಡಿ, ಅವ್ರಿಗೆ ಹೋಗೋಷ್ಟೊತ್ತಿಗೆ ಚಹಾ ಬಿಸಿನೀರು ಬೇಕು, ಅವರಿಗೆ ಚಹಾ ಕುಡಿತಾರೆ, ಬಿಸಿನೀರು ಬೇಕು ಏಳೊತ್ತಿಗೆ. ಅವರು ಜಳಕಕ್ಕೆ ಹೋಗಿದ್ರು, ಹೋಗ್ತೀನಿ ಅಂತ ಹೇಳಿದರು. ಹ್ಞೂ ಸರಿ ಹೋಗಿ ಅಂತ ಹೇಳಿ ಅವರು ಸ್ನಾನಕ್ಕೆ ಹೋದ್ಮೇಲೆ ನಾನು ಬೇಗ ಬೇಗನೆ ಎಲ್ಲ ರೊಟ್ಟಿ ಅವಸರ ಅವಸರವಾಗಿ ಮಾಡ್ತಾಯಿದ್ದೆ, ಎಲ್ಲಿ ಲೇಟಾಗಿಬಿಡುತ್ತೋ ಏನೋ ಅಂತ ಹೇಳಿ. ಪಲ್ಯ, ಅನ್ನ, ಸಾಂಬಾರು ಮಾಡಿದ್ನೆಲ್ಲ, ಏನು ಇದು ಇರಲಿಲ್ಲ, ಅವ್ರಿಗೆ ಕಟ್ಟೋಕ್ಕಾದರೆ ಸಾಕು, ಆಮೇಲೆ ನಾನು ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಅವ್ರು ಇರೋ ಅಷ್ಟೊತ್ತಿಗೆ ಬೇಗ ಬೇಗ ಮುಗಿಸ್ಕೊಂಡ್ರೆ ಅವ್ರ ಜೊತೆಗೆ ನಾವು ಬೆಳಗ್ಗೆ ಇಬ್ಬರು ಫಸ್ಟಿಗೆ ಇಬ್ಬರು ಮುಖ ತಕೊಂಡು ಚಹಾ ಕುಡಿತೀವಿ, ನಾನು ನಮ್ಮ ಯಜಮಾನ್ರು. ಅವರು ನನ್ನ ಬಿಟ್ಟು ಕುಡಿಯೋಲ್ಲ, ನಾನು ಅವ್ರನ್ನ ಬಿಟ್ಟು ಕುಡಿಯೋಲ್ಲ. ಬೆಳಗ್ಗೆನೇ ಅದೊಂದು ನಮ್ಗೆ ರೂಢಿ ಆಗಿಬಿಟ್ಟಿದೆ. ಅವರು ಎದ್ದ ಮೇಲೆ ಚಹಾ ಜಳಕ ಮಾಡಿ ರೆಡಿಯಾಗಿ ಚಹಾ ಬಿಸಿನೀರು ಕುಡಿತಾರೆ. ನಾನು ಅವ್ರ ಜೊತೆಗೆ, ಅವರು ನಾನು ಕೂಡ ಕೂತ್ಕೊಂಡು ಚಹಾ ಬಿಸ್ಕಿಟು ಇಲ್ಲ ಬಿಸ್ಕಿಟ್ ಅಷ್ಟೇ ಬಿಸಿನೀರು ಕೂತ್ಕೊಂಡು ಕುಡಿತೀವಿ. ಅದಕ್ಕೆ ಬೇಗ ಬೇಗನೆ ಎಲ್ಲ ಮಾಡ್ಕೊತಾ ಇದ್ದೆ ನಾನು. ಅವಸರ ಅವಸರವಾಗಿ ಮಾಡಿ ನೋಡಿ ಆಯಿತು, ಎಲ್ಲ ಚಪಾತಿ ರೊಟ್ಟಿ ಮಾಡೋದಾಯಿತು. ಪಲ್ಯ ಬಾಕ್ಸ್ ಕಟ್ಟೋಕ್ಕೆ ಅಂತ ಹೇಳಿ ಒಂದರಲ್ಲಿ ರೊಟ್ಟಿ, ಒಂದರಲ್ಲಿ ಇನ್ನೂ ಅಷ್ಟು ರೊಟ್ಟಿ ಮಿಕ್ಕಿದ್ವು. ಯಾಕಂದರೆ ನಮಗೂ ಬೇಕಲ್ವ ಬೆಳಗ್ಗೆ ತಿನ್ನೋಕ್ಕೆ. ಇವತ್ತು ಕೆಲಸ ಭಾಳ ಇರೋದ್ರಿಂದ ಏನು ಬೇಡ ಬೇಡ ಮಾಡಿಕೊಂಡೆ ನಾನು. ಅದಕ್ಕೆ ಮೊಮ್ಮಕ್ಳಿಗೆ ಮಾಡಿಬಿಟ್ರಾಯ್ತು, ಹೊಳ್ಳ ಮಳ್ಳ ಏನು ಅಂತ ಹೇಳಿ ಎಲ್ಲ ಬಾಕ್ಸ್ ಮಾಡಿ ಕಟ್ಟಿ ಇಟ್ಟೆ ನಾನು. ನೋಡಿ, ಟೈಮ್ ಇವಾಗ 6:28 ಆಯಿತು. ನಮ್ಮ ಯಜಮಾನ್ರು ಹೊರಡೋಕ್ಕೆ ರೆಡಿ ಆಯಿದ್ರು.
ಅದಕ್ಕೆ ನಾನು ಸ್ವಲ್ಪ ಚಹಾದೆಲ್ಲ ಕುಡ್ಕೊಂಡು ಬಿಡೋಣ ಅಂತ ಹೇಳಿ ನಾನು ಎಲ್ಲ ಕಸ ಗುಡಿಸಿ ಎಲ್ಲ ಪೂಜೆ ಮಾಡಬೇಕಿತ್ತಲ್ವ, ಬಾಗಿಲ ಅದೆಲ್ಲ ಪೂಜೆ ಮಾಡಿದೆ ನಾನು. ಅವ್ರಿಗೆ ಬಾಕ್ಸ್ ಕಟ್ಟಿ ಇಟ್ಟಿದ್ದೆ. ನೋಡಿ, ಪೂಜೆ ಈ ಥರ ಆಗಿದೆ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ನಾನು ರಂಗೋಲಿ ಹಾಕಲ್ಲ ಫ್ರೆಂಡ್ಸ್.
ರಂಗೋಲಿ ಅದೆಲ್ಲ ಏನು ಹಾಕಲ್ಲ, ಮಕ್ಕಳೆಲ್ಲ ಕೆಡಿಸಿಬಿಡ್ತಾರೆ ಅಂತ ಹಾಗೆ ಸಿಂಪಲ್ಲಾಗಿ ಪೂಜೆ ಮಾಡಿದೆ.
ನೋಡಿ ಇವಾಗ.
ಅವರು ಎಲ್ಲ ರೆಡಿ ಆಗಿದ್ದರು. ನಮ್ಮ ಯಜಮಾನರು ನಾನು ಹೊರಡುತ್ತೀನಿ ಅಂತ ಹೇಳಿದರು. ಚಹಾ ಕುಡಿಯೋಣ ಅಂತ ಹೇಳಿ ನಾನು ನಮ್ಮ ಯಜಮಾನರು ಚಹಾ ಕುಡಿದು ಮುಖ ತಗೊಂಡೆ ನಾನು. ನೋಡಿ, ಇವಾಗೆಲ್ಲ ಬೆಳಕಾಯ್ತಲ್ಲ, ಈ ಥರ ಕಾಣ್ತಾ ಇದೆ ನೋಡಿ. ನಾನು ಮುಖದೆಲ್ಲ ತಗೊಂಡು ಟೀ ಕುಡಿಯೋಣ ಅಂತ ಹೇಳಿ ಚಹಾ ಕಾಸ್ಕೊಂಡಿದ್ವಿ. ನೋಡಿ, 2 ಕಪ್ಪಲ್ಲಿ ಹಾಕಿ ಬಿಸಿನೀರು ಇಟ್ಟಿದ್ದೀನಿ ಕಾಯೋಕ್ಕೆ ಅವರಿಗೆ. ಬಿಸಿನೀರು ಚಹಾ ಕುಡಿದು ಅವ್ರು ಹೋಗ್ತಾರೆ. ನಾನು ನಮ್ಮ ಚಿನ್ನಿಗೊಂದು ಸ್ವಲ್ಪ ಹಾಲು ಕುಡಿಸಿ ಬಂದೆ.
ನೋಡಿ, ಇವಾಗೆಲ್ಲ ಗ್ಯಾಸ್ ಅದೆಲ್ಲ ತೊಳ್ಕೊಂಡೆ.
ಬಂದು ನೋಡಿ ಈ ಥರ ಎಲ್ಲ ಪಾತ್ರೆ ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಂಡು ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ.
ನಮ್ಮ ಯಜಮಾನ್ರು ಹೋದರು. ಇವಾಗ ಮತ್ತೆ ಕಲ್ಲು ಒರೆಸ್ಬೇಕು. ನೋಡಿ, ಈ ಥರ ಆಗಿದೆ.
ನೋಡಿ ಈ ಥರ ಮಾಡಿದ್ದೀನಿ ಅಡುಗೆ ಮನೆ. ಅದೇನೋ ಅಡುಗೆ ಮನೆ ಕ್ಲೀನ್ ಇದ್ದರೆ ಒಂಥರ ಮನಸ್ಸಿಗೇನೋ ಸಮಾಧಾನ ಇರುತ್ತೆ.
ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನೋಡಿ, ಈ ಥರ ಎಲ್ಲ ತೊಳೆದೀನಿ.
ಅಡುಗೆ ಮನೆ ಕ್ಲೀನ್ ಇರಲಿಲ್ಲ ಅಂದರೆ ಮನಸ್ಸಿಗೆ ಸಮಾಧಾನನೇ ಆಗಲ್ಲ.
ಇಷ್ಟು ಬಾಂಡೆ ಇದೆ. ಇವಾಗ ಬಾಂಡೆ ತೊಳ್ಕೊಂಡು ಮತ್ತೆ ಎಲ್ಲ ಕಸ ಗುಡಿಸಿ ಕಲ್ಲು ಒರೆಸ್ತೀನಿ.
ನೋಡಿ ಇನ್ನೂ ಅಷ್ಟು ಪಾತ್ರೆ ಇತ್ತು, ಎಲ್ಲ ಕಲ್ಲು ತೊಳಿಬೇಕಿತ್ತು.
ಬನ್ನಿ ಫ್ರೆಂಡ್ಸ್.
ಕಸ ಅದೆಲ್ಲ ಗುಡಿಸಿದ್ನಲ್ಲ, ಕಲ್ಲೊಂದು ತೊಳೆದ್ರಾಯ್ತು ಅಂತ ಹೇಳಿ ನೋಡಿ ಪಾತ್ರೆ ಅದೆಲ್ಲ ತೊಳೆದೆ, ಕಲ್ಲನ್ನು ಒರೆಸಿದೆ.
ನೋಡಿ, ಇವೆಲ್ಲ ಪಾತ್ರೆ ತೊಳೆದು ಇವಾಗೆಲ್ಲ ಕಲ್ಲು ಇವಾಗ ನಮ್ಮಮ್ಮ ಸ್ನಾನಕ್ಕೆ ಹೋಗಿದ್ದಾರೆ, ಇವಾಗ ಅವರು ಪೂಜೆ ಮಾಡ್ತಾರೆ.
ಕಲ್ಲು ಅದೆಲ್ಲ ತೊಳೆದು ಇವಾಗ ನಮ್ಮಮ್ಮನೂ ಮಲಗಿದ್ರು, ಅವರು ಎದ್ದು ಇವಾಗ ಪೂಜೆ ಮಾಡ್ತಾರೆ.
ನಾನು ಪಾತ್ರೆ ಸ್ವಲ್ಪ ಅರಬಟ್ಟೆ ಇದೆ, ಅವೆಲ್ಲ ತೊಳೆದು ಮಾಡಿ ಟಿಫನ್ ಮಾಡ್ತೀನಿ ಫ್ರೆಂಡ್ಸ್.
ನಾನು ಅಷ್ಟೊತ್ತನವ್ರಿಗೆ ಹೊರಗಲ್ದೆಲ್ಲ ಕಸ ಅದೆಲ್ಲ ಗುಡಿಸಿ ಮೆಟ್ಲದ ಹತ್ರ ಅಲ್ಲಿ ಒಂದು ಸ್ವಲ್ಪ ತೊಳೆದೆ.
ಇವಾಗ
ಕಿಟಕಿ ಅವು ಇದೆ ಅಲ್ವಾ, ಅಲ್ಲಿ ಒಂದು ಸ್ವಲ್ಪ ಎಲ್ಲ ತೊಳೆದು ಕ್ಲೀನ್ ಮಾಡಿ ನಾನು ಸ್ನಾನ ಮಾಡಿ ಬಟ್ಟೆ ಅದೆಲ್ಲ ತೊಳೆದು ಹಾಕಬೇಕು ಅಂತ ಹೇಳಿ ಬಟ್ಟೆ ಅದೆಲ್ಲ ತೊಳಿತಾ ಇದ್ದೆ.
ಆಯಿತು. ಸ್ನಾನ ಮಾಡಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ತೊಳಿಬೇಕು. ನೋಡಿ, ಈ ಥರ ಆಗಿದೆ. ಫ್ಯಾನ್ ಹಚ್ಚಿದ್ದೀನಿ, ಆರ್ಬಾರ್ದು
ತೊಳೆದು 10 ಗಂಟೆ 11 ಗಂಟೆ ಮಟ್ಟ ಕೆಲಸನೇ ಆಗಿಬಿಡುತ್ತೆ ನಮ್ಮದು ಬೆಳಗ್ಗೆ.
ಯಾಕಂದರೆ ನಾನು ಬಾತ್ರೂಮ್ಗೆ ಹೋಗ್ಬೇಕಲ್ವ,
10 ಗಂಟೆ 11 ಗಂಟೆವರೆಗೂ ಬರೀ ಕೆಲಸನೇ ಆಗಿಬಿಡುತ್ತೆ. ಅದು ಹುಡುಗ್ರು ಕರ್ಕೊಂಡು ಮಾಡೋಕ್ಕೆ ತುಂಬಾ ಕಷ್ಟ ಆಗಿಬಿಡುತ್ತೆ.
ಟಿಫನ್ಗೆ ರೊಟ್ಟಿ ಮಾಡಿದ್ದೇನಲ್ವ ಫ್ರೆಂಡ್ಸ್, ರೊಟ್ಟಿನೇ ತಿನ್ಕೊಂಡ್ಬಿಡ್ತೀವಿ.
ಅದಕ್ಕೆ ಅವ್ರು ಮಲಗಿದಾಗಲೇ ಬೇಗ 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 ಮಾಡ್ಕೊಂಬಿಡಬೇಕು ನಾವು.
ರೊಟ್ಟಿ ತಿನ್ಕೊಂಡು ನೋಡಿ, ಎಲ್ಲ ಕ್ಲೀನ್
ಅದಕ್ಕೆ ನಾನು ಬೇಗ ಬೇಗ ಮಾಡ್ಕೊಂಬಿಡ್ತೀನಿ ಬೆಳಗ್ಗೆನೇ, ಕೆಲಸ ಇಲ್ಲ. ಅಡುಗೆ ಮನೆಯೆಲ್ಲ ಕ್ಲೀನ್ ಆಗಿಬಿಟ್ರೆ ಸಾಕು. ಮತ್ತು ನಮ್ಮ ಚಿನ್ನಿ ತಲೆ ಸ್ನಾನ ಮಾಡಿಸ್ಬೇಕಿತ್ತು, ಹಾಗಾಗಿ ಎಣ್ಣೆ ಕಾಸಿ ಇಟ್ಟಿದ್ದೆ. ಸ್ವಲ್ಪ ಬಿಸಿಲಿರೋದ್ಲಿಂತ್ರ ಮೈ ತೊಳೆದ್ರಾಯ್ತು ಅಂತ ಹೇಳಿ ನೋಡಿ ನಮ್ಮಮ್ಮ ಪೂಜೆ ಮಾಡಿದರು. ಪೂಜೆ ಅದು ಎಲ್ಲ ಮಾಡಿ ಅವರು ಕೂತ್ಕೊಂಡಿದ್ರು. ನಾನು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಒಂದು ಸ್ವಲ್ಪ ನಾಳೆ ನಮ್ಮಮ್ಮ ಬರ್ತಾ ಇರೋದ್ರಿಂದ ಹಾಸಿಗೆ ತೊಳೆವಿದ್ವು. ನಮ್ಮ ಚಿನ್ನಿ ಒಂದರ ಹಾಸಿಗೆಯಲ್ಲಿ ಶೂ ಮಾಡಿಬಿಟ್ಟಿದ್ಲು, ಅವನ್ನೆಲ್ಲ ತೊಳಿಬೇಕು ಅಂತ ನೋಡಿದೆ. ನಮ್ಮ ಇನ್ನೂ ಮಕ್ಕಳು ಮಲಗಿದ್ರು, ಇನ್ನೊಂದೆರಡು ಇದ್ವು, ಅವೆಲ್ಲ ತೊಳೆದು ಒಣ ಹಾಕಿ ಬಂದೆ. ನಾನು ಸ್ನಾನ ಅದೆಲ್ಲ ಮುಗಿಸ್ಕೊಂಡು ಇನ್ನೇನು ಕುಂದ್ರಣ ಅನ್ನೋಷ್ಟೊತ್ತಿಗೆ ನನ್ನ ಮಗಳು ಎದ್ಲು. ನೋಡಿ ಫ್ರೆಂಡ್ಸ್,
ಮಧ್ಯಾಹ್ನ ಕೆಲಸ ಎಲ್ಲ ಮುಗೀತು. 10 ಗಂಟೆ ಅನ್ನೋಷ್ಟೊತ್ತಿಗೆ ಎಲ್ಲ ಕೆಲಸ ಮುಗೀತು. ನೋಡಿ ಫ್ರೆಂಡ್ಸ್, ಅವರಿನ್ನೂ ಮಲಗಿದ್ದಾರೆ. ಜಲ್ದಿನೇ ಹೇಳಲ್ಲ ಅವರು, ಲೇಟಾಗಿ ಹೇಳ್ತಾರೆ. ಇವಾಗ ನಂದು ಸ್ನಾನ ಆಯಿತು, ದೇವ್ರನ್ನ ನಮಸ್ಕಾರ ಮಾಡಿದೆ. ಇನ್ನೊಂದು ಕಪ್ ಚಹಾ ಕುಡ್ದ್ಬಿಡ್ತೀನಿ. ನನ್ನ ಕೆಲಸ ಜಾಸ್ತಿ ಆಗಿಬಿಟ್ರೆ ಎರಡು ಎರಡು ಸರಿ 3 ಸರಿ ಚಹಾ ಕುಡಿತೀನಿ ನಾನು. ಚಹಾ ಕುಡಿಯೋ ಚಟ ಭಾಳ ಇದೆ ನನಗೆ. ಬನ್ನಿ ಇವಾಗ ಇನ್ನೊಂದು ಸ್ವಲ್ಪ ಚಹಾ ಕುಡಿದು ಆಮೇಲೆ ಊಟ ಮಾಡೋಣ.
ನೋಡಿ, ನಮ್ಮಮ್ಮನೂ ಅವ್ರನ್ನ ಎಲ್ಲ ಮನೆ ಕ್ಲೀನ್ ಮಾಡಿದ್ದೆ. ಮಧ್ಯಾಹ್ನ ಮೇಲೆ ನನ್ನ ಮಕ್ಕಳೆಲ್ಲ ಯಾವ ಥರ ಮಾಡಿಬಿಟ್ಟಿದ್ದಾರೆ ಅಂತ ನೋಡೋಣ.
ನೋಡಿ, ನನ್ನ ಮಕ್ಕಳೆಲ್ಲ ಯಾವ ಥರ ಮಾಡಿದ್ದಾರೆ ಮನೆ.
ನೋಡಿ, ನನ್ನ ಮಗನೇನು ಆಟ ಆಡ್ತಾ ಇದ್ದ.
ಬೆಳಗ್ಗೆ ಎಷ್ಟು ಒಗಾತಿತ್ತು, ಈಗ ಅವ್ರ ಎದ್ದ ಮೇಲೆ ನೋಡಿ ಎಲ್ಲ ಹೆಂಗೆ ಮಾಡಿದ್ದಾರೆ.
ನೋಡಿ, ಬೆಳಿಗ್ಗೆ ಎಷ್ಟೆಲ್ಲ ಒಗತಿ ಕ್ಲೀನ್ ಮಾಡಿದ್ದೆ. ಆಮೇಲೆ ನನ್ನ ಮಕ್ಕಳೆಲ್ಲ ಯಾವ ಥರ ಹರಿವು ಬಿಟ್ಟಿದ್ದಾರೆ ಅಂತ.
ಆಟ ಆಡ್ತಾ ಇದ್ದಾನೆ ನಮ್ಮ ಕೌಶಿಕ.
ಮಕ್ಕಳಿದ್ದ ಮನೆಯೇ ಈ ಥರ ಆಗಿಬಿಡುತ್ತೆ ಅಲ್ವಾ?
ನಮ್ಮ ಚಿನ್ನಿದು ತಲೆ ಸ್ನಾನ ಆಯಿತು, ಅವಳು ಮಲಗಿದ್ಲು ಇವಾಗ.
ನೋಡಿ, ನನ್ನ ಮಗ ಎಲ್ಲ ಅಲ್ಲಿ ಇಲ್ಲಿ ಸಾಮಾನೆಲ್ಲ ಬೀಸಾಕಿಬಿಟ್ಟಿದ್ದ.
ಇವಾಗ ಊಟ ಮಾಡಿಸಿ ಮಧ್ಯಾಹ್ನದ್ದು ಅವ್ರನ್ನ ಮಲಗಿಸ್ಬೇಕು ನೋಡಿ ಫ್ರೆಂಡ್ಸ್.
ಅವನು ಸ್ವಲ್ಪ ಆಟ ಆಡ್ತಾಯಿದ್ದ, ನಮ್ಮ ಚಿನ್ನಿನೂ ಸ್ವಲ್ಪ ಆಟ ಆಡ್ತಾಯಿದ್ಲು. ಅವರನ್ನು ಆಟ ಆಡಿಸ್ಕೊತ ಮತ್ತೆ ಇಲ್ಲಿ ಆಚೆ ಕುಂತಿದ್ದೆ. ಸಾಯಂಕಾಲ ಆಯಿತು, ಕೆಲಸ ಎಲ್ಲ ಮುಗಿಸ್ಬೇಕು ಅಂತ ಹೇಳಿ ನಮ್ಮಮ್ಮ ಒಂದೆರಡು ಪಾತ್ರೆ ಇದ್ದು ಅವೆಲ್ಲ ತೊಳೆದ್ರು. ನಾನು ಕಸ ಅದೆಲ್ಲ ಗುಡಿಸಿ ಬಂದೆ. ನೋಡಿ, ನನ್ನ ಮಗಳು ಯಾವ ಥರ ಮಾಡ್ತಾ ಇದ್ದಾಳೆ ಅಂತ. ಅವಳಂತೂ ಇವಾಗ ತುಂಬಾ ಬದಲಾಗಿಬಿಟ್ಟಿದ್ದಾಳೆ. ಅವಳು ಮಾಡೋದು ನೋಡಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ, ಇಷ್ಟೆಲ್ಲ ಇದನ್ನು ಮಾಡ್ತಾಯಿದ್ದಾಳೆ ಇವಳು ಅಂತ. ಅವರನ್ನು ಆಚೆ ಕಡೆ ಒಂದು ಸ್ವಲ್ಪ ಆಟ ಅದನ್ನೆಲ್ಲ ಆಡಿಸ್ಕೊಂಡು ಬಂದು ಸಾಯಂಕಾಲ ಆಯಿತು.
ಏನದು? ಅದನ್ನ ಬಡ್ಕೊಂತಿ ಚಿನಿ?
ಹಾಗೆ ನಮ್ಮ ಯಜಮಾನರು ಬಂದರು.
ಅವ್ವ,
ಹಾಗೆ ಒಂದು ಸ್ವಲ್ಪ ಚಹಾ ಅದೆಲ್ಲ ಕುಡಿದು ಮಧ್ಯಾಹ್ನ ರಾತ್ರಿ ಊಟಕ್ಕೆ ಒಂದು ಸ್ವಲ್ಪ ಪಲಾವ್ ಮಾಡ್ಕೊಂಡ್ವಿ.
ಅದ್ನೇ ಕೊಡ್ಕೊಂತಿ?
ಪಲಾವ್ ಮಾಡಿಕೊಂಡು ಸ್ವಲ್ಪ ಆಟ ಆಟ ಎಲ್ಲ ಆಡಿದರು ಮಕ್ಕಳು. ನಮ್ಮ ಯಜಮಾನ್ರಿಗೂ ಸ್ವಲ್ಪ ಬೆನ್ನೆಲ್ಲ ಹಿಡ್ಕೊಂಡಿದ್ದಂತ್ರ ಅವರು ಏನು ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಅವರು ಮಲಗ್ತೀನಿ ಅಂತ ಹೇಳಿ ಹಾಗೆ ಒಂದು ಸ್ವಲ್ಪ ಪಲಾವ್ ಮಾಡಿಕೊಂಡು ಊಟ ಮಾಡಿ ಮಲಗಿಬಿಟ್ವಿ.
ಹುಚ್ಚಿ.
ಸುಸ್ತಾಗಿಬಿಟ್ಟಿತ್ತು ನಿನ್ನೆ ನಮಗೆ. ಅದಕ್ಕೆ ತುಂಬಾ ಸಾಯಂಕಾಲ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ನಮ್ಮ ಯಜಮಾನ್ರಿಗೆ ಬರುವಾಗ ಏನಾದರೂ ತೊಗೊಂಡು ಬನ್ನಿ ಅಂತ ಹೇಳಿದ್ವಿ.
ಮಾಡು ಸ್ವಾಮಿ, ಮಾಡು.
ಇಲ್ಲಿ ಚುರುಮುರಿ ಮಸಾಲೆ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಅವನ್ನೇ ತೊಗೊಂಡು ಬಂದರು. ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂದು ಇವತ್ತಿನ ದಿನವೂ ಎಂಡ್ ಮಾಡಿದೆ ನಾನು. ಇನ್ನೂ ತುಂಬಾ ಕೆಲಸ ಮಾಡಿದ ವಿಡಿಯೋ ಇತ್ತು, ತುಂಬಾ ಲೆಂತಿ ಆಗುತ್ತೆ ಅಂತ ಹೇಳಿ ಇಷ್ಟಿಗೆ ಹಾಕ್ತಾಯಿದ್ದೀನಿ.
ಸ್ವಾಮಿ ಮಾಡಮ್ಮ.
ನನ್ನ ಮಗಳು ನೋಡಿ ಯಾವ ಥರ ಮಾಡ್ತಾಯಿದ್ದಾಳೆ. ಅವಳು ನೋಡುತ್ತಿದ್ದರೆ ನನಗೆ ಫುಲ್ ಖುಷಿ ಆಗ್ತಾಯಿದೆ. ಅಷ್ಟು ಚೆನ್ನಾಗಿ ಆಟ ಆಡೋದು, ಅಷ್ಟು ಚೆನ್ನಾಗಿ ಇದು ಮಾಡ್ತಾಯಿದ್ದಾಳೆ. ನಾನೇ ಅವಳನ್ನು ಒಂದು ಸ್ವಲ್ಪ ಹಾಕಿದ್ದೀನಿ ವಿಡಿಯೋ, ಯಾರು ಏನು ತಿಳ್ಕೊಬೇಡಿ. ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಎಲ್ರಿಗೂ ಬಾಯ್. ಮುಂದಿನ ವಿಡಿಯೋದಲ್ಲಿ.